ಸಮಗ್ರ ಕೃಷಿ ಮಾಹಿತಿ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ವಿಭಾಗದಲ್ಲಿ ನಾವು ತೋಟಗಾರಿಕಾ ಬೆಳೆಗಳು ಮತ್ತು ಬಾಳೆಯಲ್ಲಿ ಹನಿ ವಿಧಾನದ ಮೂಲಕ ರಸಗೊಬ್ಬರಗಳನ್ನು ಹೇಗೆ ಬಳಸಬೇಕು ಎಂಬುದನ್ನು ನಾವು ನೋಡುತ್ತೇವೆ. ಏಕೆಂದರೆ ಇತ್ತೀಚೆಗೆ ಹನಿ ನೀರಾವರಿ ವಿಧಾನದ ಮೂಲಕ ನೀರು ಕೊಡಲು ಆರಂಭಿಸಿದ್ದೇವೆ. ಹೆಚ್ಚಿನ ಸಮಯ ಪ್ರವಾಹ ನೀರಾವರಿ ಅಂದರೆ ಸಣ್ಣ ಚರಂಡಿ ವ್ಯವಸ್ಥೆ ಕ್ರಮೇಣ ಅಂತ್ಯಗೊಳ್ಳುತ್ತಿದೆ. ಹೆಚ್ಚಾಗಿ ತೋಟಗಾರಿಕಾ ಬೆಳೆಗಳಲ್ಲಿ ಅಂದರೆ 80% ಜನರು ಹನಿ ನೀರಾವರಿ ಮಾಡುತ್ತಿದ್ದಾರೆ. ಆದ್ದರಿಂದ ಈ ವಿಭಾಗದಲ್ಲಿ ನಾವು ನಿಮಗೆ ಹನಿ ವ್ಯವಸ್ಥೆಯಲ್ಲಿ ರಸಗೊಬ್ಬರಗಳನ್ನು ಹೇಗೆ ಬಳಸಬೇಕೆಂದು ವಿವರವಾಗಿ ಹೇಳುತ್ತೇವೆ. ಈ ಹನಿ ವಿಧಾನದ ಮೂಲಕ ನಾವು ರಸಗೊಬ್ಬರಗಳನ್ನು ಬಳಸುವ ಮೊದಲು ಮೊದಲ ಹಂತದಲ್ಲಿ ನಾನು ಹೇಳಿದಂತೆ ಭೂಮಿಯನ್ನು ಶುದ್ಧೀಕರಿಸುವುದು ಅವಶ್ಯಕ. ಅರ್ಥಾತ್ ಪಶುಗೊಬ್ಬರ, ಸಾವಯವ ಗೊಬ್ಬರ, ಜೈವಿಕ ನಿಯಂತ್ರಕ ಇವೆಲ್ಲವನ್ನೂ ಸೇರಿಸಿ ಪ್ರತಿ ವರ್ಷ 1 ಎಕರೆಗೆ 500 ಕೆಜಿ ಗೊಬ್ಬರ ತಯಾರಿಸಬೇಕು. ಈ ಮೂಲಕ ಹನಿ ನೀರಾವರಿಗೂ ಮುನ್ನವೇ ಭೂಮಿ ಇಷ್ಟೆಲ್ಲ ಕೊಡಬೇಕು. ಇದು ಕೀಟಗಳ ಮೇಲೆ ಪರಿಣಾಮ ಬೀರುವುದಿಲ್ಲ. ಇದರ ನಂತರ ಹನಿ ವಿಧಾನದಲ್ಲಿ ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ಬಳಸಲಾಗುತ್ತದೆ. DAP ಇತ್ಯಾದಿ ಇಲ್ಲ, ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ಬಳಸಲಾಗುತ್ತದೆ. ಆದರೆ ಇಲ್ಲಿ ಸಮಸ್ಯೆ ಇದೆ. ನಾನು ಮೊದಲೇ ಹೇಳಿದಂತೆ ಸಸ್ಯಗಳು ಮತ್ತು ಅವುಗಳ ಪೌಷ್ಟಿಕಾಂಶದ ಮೌಲ್ಯಗಳ ಬಗ್ಗೆ ಮಾತನಾಡುವಾಗ ಪ್ರತಿ ಹಂತದಲ್ಲೂ 16 ಮೂಲಭೂತ ಅಂಶಗಳು ಬೇಕಾಗುತ್ತವೆ ಎಂಬುದನ್ನು ರೈತರು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆದರೆ ಸಸ್ಯದ ಒಂದು ಹಂತದಲ್ಲಿ ಇದು ಹೆಚ್ಚು ಮತ್ತು ಇನ್ನೊಂದು ಹಂತದಲ್ಲಿ ಇದು ಕಡಿಮೆಯಾಗಿದೆ. ಆದರೆ ಸಸ್ಯದ ಪ್ರತಿಯೊಂದು ಹಂತದಲ್ಲೂ ಎಲ್ಲ ಮೂಲಭೂತ ಅಂಶಗಳು ಇರಬೇಕು. ಅವೆಲ್ಲವೂ ಸಸ್ಯದ ಜೀವನ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಮೊದಲೇ ಹೇಳಿದಂತೆ ಒಂದು ಮೂಲ ಅಂಶದ ಗುಣಲಕ್ಷಣಗಳು ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ ನಾವು ಕೆಲಸ ಮಾಡುತ್ತಲೇ ಇರುತ್ತೇವೆ. ಸಸ್ಯದಲ್ಲಿ ಅನೇಕ ರೀತಿಯ ಜೀವನ ಕಾರ್ಯಗಳು ನಡೆಯುತ್ತವೆ. ಆದ್ದರಿಂದ ಪ್ರತಿಯೊಂದು ಜೀವನ ಕಾರ್ಯದಲ್ಲಿ ಪ್ರತಿಯೊಂದು ಮೂಲಭೂತ ಅಂಶವು ಎಲ್ಲೋ ಅಗತ್ಯವಿದೆ. ಆದ್ದರಿಂದ ಪ್ರತಿ ಹಂತದಲ್ಲಿ ಸಸ್ಯವು ಈ 16 ಅಂಶಗಳನ್ನು ಹೊಂದಿರಬೇಕು. ಆದರೆ ಒಂದು ಸನ್ನಿವೇಶದಲ್ಲಿ ಕಡಿಮೆ, ಇನ್ನೊಂದು ಪರಿಸ್ಥಿತಿಯಲ್ಲಿ ಹೆಚ್ಚು, ಎಲ್ಲ ಅಂಶಗಳು ಅವಶ್ಯಕ. ಆದ್ದರಿಂದ ಇದನ್ನು ಗಮನದಲ್ಲಿಟ್ಟುಕೊಂಡು ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ಹೇಗೆ ಆರಿಸಬೇಕೆಂದು ತಿಳಿದಿರಬೇಕು.
ನಮ್ಮ ದುರಾದೃಷ್ಟವೆಂದರೆ ಇಲ್ಲಿಯವರೆಗೆ ವಿವಿಧ ಹಂತಗಳಲ್ಲಿ ಯಾವ ಅಂಶ ಎಷ್ಟು ಕೊಡಬೇಕು, ಈ ಹಿಂದೆ ಯಾರೂ ನಿಮಗೆ ಇದನ್ನೆಲ್ಲ ವಿವರಿಸುತ್ತಿರಲಿಲ್ಲ, ನೀವು ಗಮನಿಸದೇ ಇರಬಹುದು. ಆದ್ದರಿಂದ ಇದನ್ನು ಕಾರ್ಯಗತಗೊಳಿಸಲು ಅದೇ ರೀತಿಯ ರಸಗೊಬ್ಬರಗಳು ನಮ್ಮಲ್ಲಿ ಲಭ್ಯವಿಲ್ಲ. ಅರ್ಥಾತ್ ಗೊಬ್ಬರ ತಯಾರಿಸುವ ಕಂಪನಿಯು ಬಳಕೆ ಶುರುವಾಯಿತು. ಈ ಹನಿ ವಿಧಾನದಲ್ಲಿ ರಸಗೊಬ್ಬರಗಳನ್ನು ಬಳಸುವಾಗ ನಾನು ನಿಮಗೆ ಹೇಳುತ್ತಿರುವುದನ್ನು ಎಚ್ಚರಿಕೆಯಿಂದ ಅನುಸರಿಸಿ. ಅದು ಯಾವುದೇ ಕಂಪನಿಯಾಗಿರಲಿ, ಅದು ಶೂನ್ಯವಾಗಿರುತ್ತದೆ. ಶೂನ್ಯವನ್ನು ಹೊಂದಿರುವ ಎನ್ಪಿಕೆಯಲ್ಲಿ ಇದು ನೇರವಾಗಿ ಕರಗುವ ಗೊಬ್ಬರವಾಗಿದೆ. ಇದು ಹೆಚ್ಚಿನ ಪ್ರಯೋಜನವನ್ನು ಹೊಂದಿಲ್ಲ. ಸುಮಾರು 1.5 ತಿಂಗಳ ಕಾಲ ಒಂದೇ ರೀತಿಯ ಗೊಬ್ಬರ ನೀಡುತ್ತಿದ್ದಾರೆ. ನಾವು 13 0 45, 12 61 0, 0 52 34, 0 0 50ರಂತೆ ಇವೆಲ್ಲವೂ ಎನ್ಪಿಕೆಯ ಅನುಪಾತಗಳಾಗಿವೆ ಮತ್ತು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇದೆಲ್ಲದರಲ್ಲೂ ಶೂನ್ಯವಿದೆ ಅಲ್ಲವೇ? ಇವುಗಳು ಒಂದು ತಿಂಗಳು ಒಂದು ಮೂಲಭೂತ ಅಂಶವನ್ನು ಪೂರೈಸುತ್ತವೆ, ಶೂನ್ಯವನ್ನು ಇರಿಸುತ್ತವೆ. ಆದ್ದರಿಂದ ಅದರಲ್ಲಿ ಯಾವುದೇ ಮೂಲಭೂತ ಅಂಶವಿಲ್ಲ. ಉದಾಹರಣೆಗೆ 13 0 45, ಇದರಲ್ಲಿ ರಂಜಕವು ಶೂನ್ಯವಾಗಿರುತ್ತದೆ, ಅಂದರೆ ರಂಜಕವಿಲ್ಲ. ಒಂದು ತಿಂಗಳ ರಸಗೊಬ್ಬರ ಪೂರೈಕೆಯಲ್ಲಿ ರಂಜಕ ಇರುವುದಿಲ್ಲ. ಅದರ ನಂತರ 12 61 0, ಪೊಟ್ಯಾಷಿಯಂ ಅನ್ನು ಹೊಂದಿರುವುದಿಲ್ಲ. ಒಂದು ತಿಂಗಳ ಕಾಲ ನಿರಂತರವಾಗಿ, ಅಂದರೆ 5 ದಿನಗಳ ಅಂತರದಲ್ಲಿ ಕೊಟ್ಟರೆ ಪೊಟ್ಯಾಷಿಯಂ ಇರುವುದಿಲ್ಲ. 0 52 34, ಇದರಲ್ಲೂ ಸಾರಜನಕ ಶೂನ್ಯ. 0 0 50 ಇದರಲ್ಲೂ ಸಾರಜನಕ ಮತ್ತು ರಂಜಕವಿಲ್ಲ. ನಾನು ಈ ರೀತಿಯ ರಸಗೊಬ್ಬರವನ್ನು ಶಿಫಾರಸು ಮಾಡುವುದಿಲ್ಲ, ಅದರಲ್ಲಿ ಶೂನ್ಯವಿದೆ. ಇವುಗಳನ್ನು ಹೆಚ್ಚು ಬಳಸುವುದಿಲ್ಲ. ರೈತ ಬಂಧುಗಳನ್ನು ಈ ಸಮಸ್ಯೆಯಿಂದ ಹೊರತರುವ ಉದ್ದೇಶದಿಂದ ಈ ಕೆಲಸ ಮಾಡಿದ್ದೇನೆ. ಈ ಮೂರು ಹಂತಗಳನ್ನು ಗಮನದಲ್ಲಿಟ್ಟುಕೊಂಡು ಬೆಳವಣಿಗೆಯ ಹಂತ, ಹೂಬಿಡುವ ಹಂತ ಮತ್ತು ಹಣ್ಣಿನ ಹಂತ, ಇದನ್ನು ಕಸ್ಟಮೈಸ್ಡ್ ನೀರಿನಲ್ಲಿ ಕರಗುವ ಗೊಬ್ಬರ ಎಂದು ಕರೆಯಲಾಗುತ್ತದೆ. ಅಂದರೆ ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಎನ್ಪಿಕೆ ಅನುಪಾತವನ್ನು ಬದಲಾಯಿಸಬೇಕಾಗಿದೆ. ಈ ಜಿಒ ಇತ್ತೀಚೆಗೆ ಬಂದಿದೆ, ಹೊಸದು, ಈ ಮೊದಲು ಇರಲಿಲ್ಲ. ಇತ್ತೀಚೆಗೆ ಅಂದರೆ 2-3 ವರ್ಷಗಳ ಹಿಂದೆ ಬಂದಿತ್ತು. ನಮ್ಮ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಬೆಳೆಯ ಸ್ಥಿತಿಗೆ ಅನುಗುಣವಾಗಿ ಮತ್ತು ಅಗತ್ಯಕ್ಕೆ ಅನುಗುಣವಾಗಿ ಅದನ್ನು ತಯಾರಿಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಹುದು ಅಂತಹ ಮಾಹಿತಿ ಇದೆ. ಆಗ ಕಾಂಬಿನೇಷನ್ ಅಂತ ಹೇಳಿದ್ದೆ. ಎನ್ಪಿಕೆ ಸಂಯೋಜನೆ ಬೆಳವಣಿಗೆಯ ಹಂತ, ಹೂಬಿಡುವ ಹಂತ ಮತ್ತು ಕಾಯಿ ಕಟ್ಟುವ ಹಂತದಲ್ಲಿರಬೇಕಾದ ಮಿಶ್ರಣ ಅಥವಾ ನೀರಿನಲ್ಲಿ ಕರಗುವ ಗೊಬ್ಬರಗಳನ್ನು ಮಾರುಕಟ್ಟೆಯಲ್ಲಿ ಲಭ್ಯವಾಗುವಂತೆ ಮಾಡಲಾಗಿದೆ. ಇದನ್ನು ಮೂರು ರೀತಿಯಲ್ಲಿ ಮಾಡಲಾಗಿದೆ. ಮೊದಲನೆಯದು ಗಾಮಾ ಎಂಬ ಹೆಸರಿನಿಂದ ನೀರಿನಲ್ಲಿ ಕರಗುವ ಗೊಬ್ಬರವನ್ನು ರಚಿಸಿತು. ಈ ಗಾಮಾದಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂನ ಎನ್ಪಿಕೆ ಅನುಪಾತವು 24, 24 ಮತ್ತು 16 ಆಗಿದೆ. ಬೆಳವಣಿಗೆಯ ಹಂತದಲ್ಲಿ ಇದನ್ನು ಬಳಸಬೇಕು. ಅದರ ನಂತರ ಹೂಬಿಡುವ ಹಂತ. ಪೂರ್ಣ ಸ್ಥಿತಿಯಲ್ಲಿ ಪಾಪ್ ಹೆಸರಿನಿಂದ ಗೊಬ್ಬರವಾಗಿದೆ. ಪೆಪ್ ಅಥವಾ ಪಾಪ್. ಪೆಪ್ ಈ ಉತ್ಪನ್ನದಲ್ಲಿ ಎನ್ಪಿಕೆ 13-40-13, ಇದು ಅನುಪಾತವಾಗಿದೆ. 13%, 40% ಮತ್ತು 13%. ಪೂರ್ಣ ಸ್ಥಿತಿಯಲ್ಲಿ ರಂಜಕವು ಹೆಚ್ಚು ಇರಬೇಕು, ಸಾರಜನಕ ಮತ್ತು ಪೊಟ್ಯಾಷಿಯಂ ಕಡಿಮೆ ಇರಬೇಕು. ಅದೇ ರೀತಿ ಹಣ್ಣಿನ ಹಂತದಲ್ಲಿ, ಈ ಹಂತದಲ್ಲಿ ಜುಕಾ ಎಂಬ ಹೆಸರಿನ ಗೊಬ್ಬರ ಮಾರುಕಟ್ಟೆಯಲ್ಲಿ ದೊರೆಯುತ್ತದೆ. ಇದರಲ್ಲಿ ಎನ್ಪಿಕೆಯ ಅನುಪಾತವು 15:8 ಮತ್ತು 35 ಎನ್ಪಿಕೆ ಅನುಪಾತವು 15, 8 ಮತ್ತು 35 ಆಗಿದೆ. ಇದರಲ್ಲಿ ಹೆಚ್ಚುವರಿ ಇಂಗಾಲವಿದೆ ಮತ್ತು ಕೆಲವು ರೀತಿಯ ಸೂಕ್ಷ್ಮ ಲೋಹಗಳಿವೆ. ಅಷ್ಟೇ ಅಲ್ಲ, ಬಸವನದಿಂದ ತೆಗೆದ PAS ದ್ರವವು ಕೂಡ ಜುಕಾದಲ್ಲಿದೆ. ಇದನ್ನು ಹಣ್ಣಿನ ಹಂತದಲ್ಲಿ ಬಳಸಬೇಕು. ಈ ಮೂರನ್ನು ಮೂರು ಹಂತಗಳಲ್ಲಿ ಬಳಸುವುದರಿಂದ ಎನ್ಪಿಕೆ ಕೊರತೆ ಇರುವುದಿಲ್ಲ. ಎಲ್ಲ ಮೂರು ಹಂತಗಳಲ್ಲಿ ನಾವು ಎನ್ಪಿಕೆ ನೀಡುತ್ತಿದ್ದೇವೆ. ಮೊದಲ ಹಂತದಲ್ಲಿ ಸಾರಜನಕವು ಅಧಿಕವಾಗಿರುತ್ತದೆ. ಪೂರ್ಣ ಸ್ಥಿತಿಯಲ್ಲಿ ರಂಜಕವು ಹೆಚ್ಚಾಗಿರುತ್ತದೆ. ಹಣ್ಣಿನ ಹಂತದಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿರುತ್ತದೆ. ಆದರೆ ಈ ಮೂರು ಈ ಎಲ್ಲ ರಾಜ್ಯಗಳಲ್ಲಿ ಆಗಬೇಕಿದೆ. ಸಹಜವಾಗಿ ಈ ಗಾಮಾದಲ್ಲಿ ಪೆಪ್ ಮತ್ತು ಟಿಲ್ಟ್ ಎನ್ಪಿಕೆ ಇದೆ. ಪರಿಸ್ಥಿತಿಗೆ ಅನುಗುಣವಾಗಿ ಇವುಗಳನ್ನು ಸಿದ್ಧಪಡಿಸಲಾಗಿದೆ. ಆದ್ದರಿಂದ ಇವುಗಳನ್ನು ಹೇಗೆ ಬಳಸುವುದು? ನೀವು 1 ಎಕರೆ ಬೆಳೆಯಲ್ಲಿ ಗಾಮಾ 25 ಕೆಜಿ, ಪೆಪ್ 25 ಕೆಜಿ, ಬಾಗಿದ 25 ಕೆಜಿ ಇವೆಲ್ಲವೂ ಎನ್ಪಿಕೆ ಅನ್ನು ಹೊಂದಿರುತ್ತವೆ ಮತ್ತು ಎಲ್ಲವೂ ನೀರಿನಲ್ಲಿ ಕರಗುತ್ತವೆ. ಬೆಳೆಯ ಹಂತಕ್ಕೆ ಅನುಗುಣವಾಗಿ ಇವುಗಳನ್ನು ಮಾತ್ರ ನೀಡಬೇಕು. ಬೆಳವಣಿಗೆಯ ಹಂತದಲ್ಲಿ, ಹೂಬಿಡುವ ಹಂತದಲ್ಲಿ ಗಾಮಾ ಮತ್ತು ಹಣ್ಣಿನ ಹಂತದಲ್ಲಿ ಜಕ ಇವೆಲ್ಲವನ್ನು 25 ಕೆಜಿ ಪ್ರಮಾಣದಲ್ಲಿ ನೀಡಬೇಕು. ಇದರೊಂದಿಗೆ ಕೊಕೋಲಿ, ಇದು ಮಣ್ಣಿನ pH ಅನ್ನು ನಿಯಂತ್ರಿಸುತ್ತದೆ. ಇದರೊಂದಿಗೆ ಮಣ್ಣಿನ pH ಅನ್ನು ಕೊಕೋಲಿ ನಿಯಂತ್ರಿಸುತ್ತದೆ. ಇಂಗಾಲದ ಪ್ರಮಾಣ ಹೆಚ್ಚಿಸಲು ಪುಡಮಿಯನ್ನು ಡ್ರಿಪ್ನಲ್ಲಿ ಬಳಸುವಂತಿಲ್ಲ. ಇಂಗಾಲದ ಪ್ರಮಾಣವನ್ನು ಹೆಚ್ಚಿಸಲು ಕಾರ್ಬನ್ ಹೆಸರಿನಿಂದಲೇ ಒಂದು ಪುಡಿ ಲಭ್ಯವಿದೆ. ಇದು 1 ಕಿಲೋ ಪ್ಯಾಕೇಜ್, ಅದನ್ನು ನೀಡಬೇಕು. ಇದರ ನಂತರ ಮ್ಯಾಗ್ನೀಷಿಯಂ ಸಲ್ಫೇಟ್ ಅಗತ್ಯವಿರುತ್ತದೆ ಮತ್ತು ಅಷ್ಟೇ ಅಲ್ಲ, ಜಾಡಿನ ಲೋಹಗಳು ಮಿಶ್ರಣವು ಅಗತ್ಯವಾಗಿರುತ್ತದೆ. ಇವೆಲ್ಲವನ್ನು ಡ್ರಾಪ್ ಮೂಲಕ ನೀಡಲಾಗುತ್ತದೆ. ಜಾಡಿನ ಲೋಹಗಳನ್ನು ಬೆರೆಸಿದ ನಂತರ ಅಂತೆಯೇ ಹಣ್ಣಿನ ಹಂತದಲ್ಲಿ ಕ್ಯಾಲ್ಸಿಯಂ ಅಗತ್ಯವಿರುತ್ತದೆ. ಆದ್ದರಿಂದ ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನು ಸಹ ನೀಡಬೇಕು.
ಇವನ್ನೆಲ್ಲ ಒಟ್ಟಾಗಿ ಡ್ರಿಪ್ನಲ್ಲಿ ಕೊಡುವುದು ಹೇಗೆ? ನಾನು ಇದನ್ನು ನಿಮಗೆ ಹೇಳುತ್ತೇನೆ. ಅರ್ಥಾತ್ ಬೆಳವಣಿಗೆಯ ಹಂತದಲ್ಲಿ ಇತರ ಅಂಶಗಳೊಂದಿಗೆ ಗಾಮವನ್ನು ಹೇಗೆ ಸಂಯೋಜಿಸುವುದು, ಹಾಗೆಯೇ ಪೂರ್ಣ ಸ್ಥಿತಿಯಲ್ಲಿ ಪೆಪ್ ಅನ್ನು ಹೇಗೆ ನೀಡುವುದು, ಇದನ್ನು ಇತರ ಲೋಹಗಳೊಂದಿಗೆ ಬೆರೆಸಿ ಅದೇ ರೀತಿ ಜುಕಾವನ್ನು ಹೇಗೆ ನೀಡುವುದು, ಹಣ್ಣಿನ ಸ್ಥಿತಿಯಲ್ಲಿ ಅದನ್ನು ಇತರ ಅಂಶಗಳೊಂದಿಗೆ ಬೆರೆಸಿ. ನಾನು ಇದನ್ನು ಈಗ ನಿಮಗೆ ಹೇಳುತ್ತೇನೆ. ಮೊದಲು ನಾವು ಭೂಮಿಯನ್ನು ಶುದ್ಧೀಕರಿಸಲು ಕಲಿತಿದ್ದೇವೆ ಮತ್ತು ನಂತರ ಡ್ರಿಪ್ ವಿಧಾನದ ಮೂಲಕ ಬೆಳವಣಿಗೆಯ ಹಂತದಲ್ಲಿ ಗಾಮಾ 2 ಕಿಲೋ, ಕೊಕೋಲಿ 2 ಕಿಲೋ. ಬೆಳವಣಿಗೆಯ ಹಂತದಲ್ಲಿ ಸಸ್ಯವು ಚಿಕ್ಕದಾಗಿದ್ದಾಗ ಪ್ರಾರಂಭಿಸುವುದು ಉತ್ತಮ. ಒಂದೇ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ನೀಡಬೇಡಿ. ಗಾಮಾ 2 ಕಿಲೋ, ಕೊಕೋಲಿ 2 ಕಿಲೋ, ಅದರೊಂದಿಗೆ 2 ಕಿಲೋ ಮ್ಯಾಗ್ನೀಷಿಯಂ ಸಲ್ಫೇಟ್ ಇದೆಲ್ಲವನ್ನು ಬೆರೆಸಿ 5 ದಿನಗಳ ನಂತರದಲ್ಲಿ 4 ಬಾರಿ ನೀಡಬೇಕು. ಅದರೊಂದಿಗೆ 2 ಕಿಲೋ ಮ್ಯಾಗ್ನೀಷಿಯಂ ಸಲ್ಫೇಟ್ ಇದೆಲ್ಲವನ್ನು ಬೆರೆಸಿ 5 ದಿನಗಳ ಅಂತರದಲ್ಲಿ 4 ಬಾರಿ ನೀಡಬೇಕು. ಗಾಮಾ 2 ಕಿಲೋ, ಕೊಕೋಲಿ 2 ಕಿಲೋ ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ್ 2 ಕಿಲೋ ಇದು ಎಲ್ಲ 5 ದಿನಗಳ ಅಂತರದಲ್ಲಿ 4 ಬಾರಿ ನೀಡಬೇಕು. ಇದರ ನಡುವೆ ಜೆನೆಕ್ಸ್ 2 ಕಿಲೋ, 2 ಕಿಲೋ ಇಂಗಾಲವನ್ನು ಬೆರೆಸಿ ಒಂದೊಂದಾಗಿ ಕೊಡಿ. ಅರ್ಥಾತ್ ಮೊದಲ 2 ಕಿಲೋ ಜೆನೆಕ್ಸ್ ಸೇರಿಸಿ, ಅದರ ನಂತರ 2 ಕಿಲೋ ಕಾರ್ಬನ್ ಸೇರಿಸಿ. ನಾವು ಈ ಮಿಶ್ರಣವನ್ನು 5 ದಿನಗಳ ಮಧ್ಯಂತರದಲ್ಲಿ 4ರಿಂದ 5 ಬಾರಿ ನೀಡಬೇಕು. ಅದರ ನಂತರ ಬೆಳವಣಿಗೆಯ ಹಂತದಲ್ಲಿ ಈ ಗಾಮಾ 4 ಬಾರಿ, ಅರ್ಥಾತ್ ನೀವು 8 ಕೆಜಿ ಅಥವಾ 5 × 2 ಅಂದರೆ 10 ಕೆಜಿ ನೀಡುತ್ತಿದ್ದರೆ 15 ಕೆಜಿ ಉಳಿಯುತ್ತದೆ. ಇಲ್ಲಿಂದ ಗಾಮಾದ ಪ್ರಮಾಣವನ್ನು ಹೆಚ್ಚಿಸಿ. 3 ಕಿಲೋ ಗಾಮಾ ಗಿಡ ಬೆಳೆಯುತ್ತಲೇ ಇರುತ್ತದೆ. ಅದಕ್ಕೆ ಗಾಮಕ್ಕೆ 3 ಕಿಲೋ, ಕೊಕೋಲಿಗೆ 2 ಕಿಲೋ ಕೊಡಬಹುದು. ಕೊಕೋಲಿಗೆ 2 ಕಿಲೋ, ಅದರ ನಂತರ ಅದೇ ರೀತಿಯಲ್ಲಿ 2 ಕಿಲೋ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಸಹ ಸೇರಿಸಿ. ಇವೆಲ್ಲವೂ 5 ಪಟ್ಟು ಕೊಡಬೇಕು. ಮೊನ್ನೆ ಗಾಮಕ್ಕೆ 2 ಕಿಲೋ ಕೊಟ್ಟಿದ್ದೆವು, ಈಗ 3 ಕಿಲೋ ಕೊಡುತ್ತೇವೆ. ಇದಕ್ಕೂ 5 ಬಾರಿ ಕೊಡಬೇಕು. 5 ದಿನಗಳ ಅವಧಿಯಲ್ಲಿ ಈ 5 ದಿನಗಳಲ್ಲಿ ಒಮ್ಮೆ ಮಾತ್ರ 2 ಕಿಲೋ ಜೆನೆಕ್ಸ್ ಮತ್ತು 2 ಕಿಲೋ ಇಂಗಾಲವನ್ನು ನೀಡಬೇಕು. 2 ಕಿಲೋ ಪ್ರಕಾರ ಅರ್ಥಾತ್ ಒಂದರ ನಂತರ ಒಂದರಂತೆ ನೀಡಿ. 2 ಕಿಲೋ ಜೆನೆಕ್ಸ್, 2 ಕಿಲೋ ಕಾರ್ಬನ್ ಮಿಶ್ರಣ ಮಾಡಿ ಡ್ರಿಪ್ ಮೂಲಕ ಕೊಡಿ. ಸೂಕ್ಷ್ಮ ಲೋಹಗಳ ಮಿಶ್ರಣ ಅರ್ಥಾತ್ ಜೆನೆಕ್ಸ್ ಎಲ್ಲ ರೀತಿಯ ಸೂಕ್ಷ್ಮ ಲೋಹಗಳನ್ನು ಹೊಂದಿರುತ್ತದೆ. ಅದಕ್ಕಾಗಿಯೇ ನಾನು ಜೆನೆಕ್ಸ್ ಎಂದು ಹೇಳುತ್ತಿದ್ದೇನೆ. ನಾನು ಇದನ್ನು ಹೇಳುತ್ತಿದ್ದೇನೆ ಏಕೆಂದರೆ ಇವೆಲ್ಲದರ ಬಗ್ಗೆ ನೀವು ಗೊಂದಲಕ್ಕೊಳಗಾಗುತ್ತೀರಿ ಮತ್ತು ನೀವು ನನ್ನನ್ನು ಕೇಳುತ್ತೀರಿ. ನಿಮಗೆ ಇದೆಲ್ಲ ಬೇಕಾದರೆ ನೀವು ಮಾರುಕಟ್ಟೆಯಲ್ಲಿ ಏನು ಖರೀದಿಸಬೇಕು? ಆದ್ದರಿಂದ ನಾನು ಪ್ರತಿಭಾ ಬಯೋಟೆಕ್ನ ಉತ್ಪನ್ನಗಳನ್ನು ಶಿಫಾರಸು ಮಾಡಿ ವಿಶ್ವಾಸ ಮತ್ತು ಗುಣಮಟ್ಟದಿಂದ ನಿರ್ವಹಿಸಲಾಗಿದೆ. ನೀವು ಇತರ ಉತ್ಪನ್ನಗಳಲ್ಲಿ ವಿಶ್ವಾಸ ಹೊಂದಿದ್ದರೆ ನೀವು ಅದೇ ಉತ್ಪನ್ನವನ್ನು ಖರೀದಿಸಬಹುದು. ಖಂಡಿತ ಇದಕ್ಕೆ ಯಾವುದೇ ಅಭ್ಯಂತರವಿಲ್ಲ. ವಿಶ್ವಾಸಾರ್ಹ ಮತ್ತು ಗುಣಮಟ್ಟದ ಇತರ ಉತ್ಪನ್ನಗಳನ್ನು ನೀವು ಕಂಡುಕೊಂಡರೆ ನೀವು ಅವುಗಳನ್ನು ಖರೀದಿಸಬಹುದು ಮತ್ತು ಬಳಸಬಹುದು. ಆದ್ದರಿಂದ ಈ ರೀತಿಯಲ್ಲಿ ಗಾಮಾ ಪೂರ್ಣಗೊಳ್ಳುವವರೆಗೆ 2 ಕಿಲೋಗಳ ಪ್ರಮಾಣದಲ್ಲಿ ಕೊಕೋಲಿ, ಜೆನೆಕ್ಸ್ ಇವೆಲ್ಲವನ್ನು ಹೇಗೆ ಬಳಸುವುದು ಇದನ್ನು ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ. ಇದರ ನಂತರ ಸಸ್ಯವು ಬೆಳೆದ ನಂತರ ಗಾಮಾದೊಂದಿಗೆ 3 ಕಿಲೋ ಮತ್ತು ಕೊಕೋಲಿಯೊಂದಿಗೆ 2 ಕಿಲೋಗಳನ್ನು ನೀಡಬೇಕು. ಅದರ ನಡುವೆ 2 ಕಿಲೋ ಜೆನೆಕ್ಸ್ ಒಮ್ಮೆ 2 ಕಿಲೋ ಇಂಗಾಲವನ್ನು ಒಮ್ಮೆ ಕೊಡಬೇಕು. ಅಂದರೆ ನಾವು ಇಂಗಾಲದ ಪ್ರಮಾಣವನ್ನು ಹೆಚ್ಚಿಸಬೇಕು ಮತ್ತು ಹೆಚ್ಚು ಸ್ಪಷ್ಟವಾಗಿ ತಿಳಿಯಲು ತೋಟಗಾರಿಕಾ ಬೆಳೆಗಳಲ್ಲಿ ಡ್ರಿಪ್ ಅನ್ನು ಹೇಗೆ ಬಳಸುವುದು ಇದರ ಕ್ಯಾಲೆಂಡರ್ ನಿಮ್ಮ ಪರದೆಯ ಮೇಲೆ ಉರುಳುತ್ತಿರುವಂತೆ ಕಾಣುತ್ತದೆ. ನಂತರ ಪ್ರತಿಭಾ ಬಯೋಟೆಕ್ನ ಡೀಲರ್ನಲ್ಲಿ ಅಥವಾ ಸಿಬ್ಬಂದಿಯನ್ನು ಸಂಪರ್ಕಿಸಿದರೆ ನೀವು ಕ್ಯಾಲೆಂಡರ್ ಅನ್ನು ಪಡೆಯುತ್ತೀರಿ. ಇದರಲ್ಲಿ ಹನಿಗೊಬ್ಬರಗಳ ವಿಧಾನವನ್ನು ನೀಡಲಾಗಿದೆ. ಆದ್ದರಿಂದ ನಾವು ಗಾಮವನ್ನು ನೋಡಿದ್ದೇವೆ. ಅದರ ನಂತರ ಹೂ ಬಿಡುವ ಹಂತ. ಈ ಸಂದರ್ಭದಲ್ಲಿ ನಾವು ಪೆಪ್ಪನ್ನು ಬಳಸಬೇಕಾಗುತ್ತದೆ. ಈಗ ಸಸ್ಯವು ಬೆಳೆದಿದೆ, ಆದ್ದರಿಂದ ಪೆಪ್ 3 ಕಿಲೋ, ಕೊಕೋಲಿ 2 ಕಿಲೋ ಈ ಪ್ರಮಾಣದಲ್ಲಿ ಅಂದಾಜು 8 ಬಾರಿ ನೀಡಬೇಕಾಗುತ್ತದೆ. 25 ಕೆಜಿಯನ್ನು 8 ಬಾರಿ ನೀಡಬಹುದು. ಈ 8 ಬಾರಿ ಒಮ್ಮೆ 2 ಕಿಲೋ ಜೆನೆಕ್ಸ್ ಒಮ್ಮೆ ಕಾರ್ಬನ್ ಅನ್ನು ಒಮ್ಮೆ 2 ಕಿಲೋಗಳನ್ನು ನೀಡಬೇಕು. ಇವುಗಳೊಂದಿಗೆ ಸೂಕ್ಷ್ಮ ಲೋಹಗಳನ್ನು ನೀಡಬಹುದಾಗಿದ್ದು ಕಾರ್ಬನ್ ಕೂಡ ಪೂರೈಕೆಯಾಗಬೇಕಾದರೆ ಅಂತಹ ಸಂಯೋಜನೆಯನ್ನು ಮಾಡುವ ಮೂಲಕ 25 ಕೆಜಿ ಕೊಕೋಲಿ ಚೀಲವನ್ನು 2 ಕೆಜಿ ಕೊಕೋಲಿಯೊಂದಿಗೆ ಬೆರೆಸಿ ಪ್ರತಿ 5 ದಿನಗಳಿಗೊಮ್ಮೆ ನೀಡಬೇಕು ಪೂರ್ಣಗೊಳ್ಳುವವರೆಗೆ. ಈ ರೀತಿಯಾಗಿ ಹೂಬಿಡುವ ಹಂತವು ಮುಗಿದ ನಂತರ ಸಣ್ಣ ಹಣ್ಣುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಮೂರನೇ ಹಂತದಲ್ಲಿ ನಾವು ಬಂದಿದ್ದೇವೆ. ಈಗ ಮೂರನೇ ಹಂತದಲ್ಲಿ ನಾವು ಜುಕಾ ಅನ್ನು ಬಳಸುತ್ತೇವೆ. ಕ್ಯಾಲ್ಸಿಯಂ ನೈಟ್ರೇಟ್, ಬೆಂಥಿಕ್ ಮತ್ತು ಕ್ಯಾಲ್ಸಿಯಂ ನೈಟ್ರೇಟ್ ಅನ್ನು ಬಳಸುತ್ತದೆ. ನಮಸ್ಕರಿಸಿ 3 ಕಿಲೋ ಕೊಡಬೇಕು. ಕೊಕೋಲಿ ಬೇಡ. ಇದರಲ್ಲಿ ಕೊಕೋಲಿಯ ಅವಶ್ಯಕತೆ ಇಲ್ಲ, ಏಕೆಂದರೆ ಕೊಕೋಲಿಯ ಕೆಲಸವು ಜುಕಾನಿಂದಲೇ ಆಗುತ್ತದೆ. ಇದರಲ್ಲಿ PAS ಕೂಡ ಇದೆ. 3 ಕಿಲೋ ವಾಲಿದೆಯೇ ಕ್ಯಾಲ್ಸಿಯಂ ನೈಟ್ರೇಟ್ 3 ಕಿಲೋ, ಈ ಎರಡು 8 ಬಾರಿ ಒಮ್ಮೆ 5 ದಿನಗಳಿಗೊಮ್ಮೆ ಮಿಶ್ರಣ ಮಾಡಿ ನೀಡಿ. 5 ದಿನಗಳ ಮಧ್ಯಂತರದಲ್ಲಿ 8 ಬಾರಿ ನೀಡಬೇಕು. ನಾನು ಮೊದಲೇ ಹೇಳಿದಂತೆ ಈ ಪರಿಸ್ಥಿತಿಯಲ್ಲಿ ಜೆನೆಕ್ಸ್ ಮತ್ತು ಕಾರ್ಬನ್ 2 ಕಿಲೋಗಳನ್ನು ಈ ರೀತಿ ಬಳಸಬೇಕು.
ಸಂಯೋಜನೆ ಮಾಡಿ ಡ್ರಿಪ್ ಮೂಲಕ ರಸಗೊಬ್ಬರ ನೀಡಿ. ಹೀಗೆ ಎಲ್ಲವನ್ನೂ ವ್ಯಾಪಕವಾಗಿ ಹಂಚಿ ಮಿಶ್ರಣ ಮಾಡಿ ಡ್ರಿಪ್ ಕೊಟ್ಟು ಪ್ರತಿ ಹಂತದಲ್ಲೂ ಯಾವ ಮೂಲಾಂಶ ಹೆಚ್ಚು ಕಡಿಮೆ ನೀಡಬೇಕು ಎಂಬ ಸಮಸ್ಯೆ ಬಗೆಹರಿಯಲಿದೆ. ಅಷ್ಟೇ ಅಲ್ಲ, ಎಲ್ಲ ಮೂಲಭೂತ ಅಂಶಗಳನ್ನು ಎಲ್ಲ ಪರಿಸ್ಥಿತಿಗಳಲ್ಲಿ ಸರಬರಾಜು ಮಾಡಲಾಗುತ್ತದೆ. ಆದ್ದರಿಂದ ಇದು ತೋಟಗಾರಿಕಾ ಬೆಳೆಗಳಲ್ಲಿ ಸ್ಥೂಲವಾಗಿ ಹೇಳುವುದಾದರೆ ಡ್ರಿಪ್ ಮೂಲಕ ರಸಗೊಬ್ಬರಗಳನ್ನು ನಿರ್ವಹಿಸುವ ವಿಧಾನ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ನಂತರ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಪ್ರತಿಭಾ ಬಯೋಟೆಕ್ನ ಡೈರಿ ಅಥವಾ ಕ್ಯಾಲೆಂಡರ್ನಲ್ಲಿ ಅದನ್ನು ಗಮನಿಸಿ. ಅದನ್ನು ಖರೀದಿಸುವ ಅಗತ್ಯವಿಲ್ಲ. ವಿತರಕರನ್ನು ಸಂಪರ್ಕಿಸುವ ಮೂಲಕ ಅವರು ಅದನ್ನು ನಿಮಗೆ ಉಚಿತವಾಗಿ ನೀಡುತ್ತಾರೆ. ಅಂದಾಜು 50,000 ಕ್ಯಾಲೆಂಡರ್ಗಳನ್ನು ವಿತರಿಸಿದ್ದೇನೆ. ತೋಟಗಾರಿಕಾ ಬೆಳೆಗಳಲ್ಲಿ ಕ್ಯಾಲೆಂಡರ್ ಮಾತ್ರವಲ್ಲದೆ ಎಲ್ಲ ತರಕಾರಿ ಬೆಳೆಗಳಲ್ಲಿ ಮೆಣಸಿನಕಾಯಿಯಂತೆ ತರಕಾರಿಗಳಿಗೆ ಸಂಬಂಧಿಸಿದ ಕ್ಯಾಲೆಂಡರ್ಗಳನ್ನು ಡ್ರಿಪ್ನೊಂದಿಗೆ ಹೇಗೆ ನೀಡಬೇಕೆಂದು ವಿವರಿಸಲಾಗಿದೆ. ಈ ಎರಡೂ ರೀತಿಯ ಕ್ಯಾಲೆಂಡರ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ನೀವು ಈ ಕ್ಯಾಲೆಂಡರ್ಗಳನ್ನು ಹುಡುಕಲಿಲ್ಲ, ಆದ್ದರಿಂದ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಆದ್ದರಿಂದ ಇದು ನಮ್ಮ ಹನಿ ವಿಧಾನದ ಮೂಲಕ ತೋಟಗಾರಿಕಾ ಬೆಳೆಗಳಿಗೆ ಕರಗುವ ರಸಗೊಬ್ಬರಗಳನ್ನು ಹೇಗೆ ಅನ್ವಯಿಸಬೇಕೆಂದು ನೀವು ಕಲಿತಿದ್ದೀರಿ. ಸಸ್ಯಗಳು ಅಥವಾ ಮರಗಳಲ್ಲಿ ಜಾಡಿನ ಲೋಹಗಳ ಕೊರತೆ ಕಂಡುಬಂದರೆ ಈ ಕೊರತೆಯನ್ನು ಸಿಂಪಡಿಸುವ ಮೂಲಕ ಪೂರೈಸಬೇಕು. ಹೀಗೆ ಮಾಡುವುದರಿಂದ ಹೆಚ್ಚು ಇಳುವರಿ ಪಡೆಯಬಹುದು ಮತ್ತು ಯಾವುದೇ ನ್ಯೂನತೆಗಳಿಲ್ಲದೆ ಉತ್ತಮ ಗುಣಮಟ್ಟದ ಉತ್ಪನ್ನ ನಾವು ಪಡೆಯಬಹುದು. ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗಲಿದೆ. ಅಷ್ಟೇ ಅಲ್ಲ, ಹೆಚ್ಚು ಬಾಳಿಕೆಯೂ ಇರುತ್ತದೆ. ಈ ರೀತಿಯಾಗಿ ಎಲ್ಲ ಪೋಷಕಾಂಶಗಳನ್ನು ಪೂರೈಸಿದ ನಂತರ ಸಾಮಾನ್ಯ ವಿಧಾನದಲ್ಲಿ ಲಭ್ಯವಿರುವ ಹಣ್ಣುಗಳಿಂದಲೂ ಬೆಳೆ ಪಡೆಯಲಾಗುತ್ತದೆ. ಹೆಚ್ಚು ಬಾಳಿಕೆ ಬರಲಿದೆ. ಅರ್ಥಾತ್ ಈ ರೀತಿಯ ವಿಧಾನದಿಂದ ಯಾವುದೇ ಬೆಳೆ ಬೆಳೆಯುವುದರಿಂದ ನಾವು ಅದನ್ನು ರಫ್ತು ಮಾಡಲು ಅವಕಾಶವನ್ನು ಪಡೆಯುತ್ತೇವೆ. ಇದಷ್ಟೇ ಅಲ್ಲ, ಗುಣಮಟ್ಟದ ಬೆಳೆಗಳನ್ನು ಸೇವಿಸುವುದರಿಂದ ನಮಗೂ ಎಲ್ಲ ರೀತಿಯ ಬೆಳೆಗಳು ಸಿಗುತ್ತವೆ. ಈ ಹಣ್ಣುಗಳ ಮೂಲಕ ಪೋಷಕಾಂಶಗಳನ್ನು ಪಡೆಯಬಹುದು. ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಪ್ರತಿಯೊಬ್ಬ ರೈತರು ತೋಟಗಾರಿಕಾ ಬೆಳೆಗಳಲ್ಲಿಯೂ ಸಹ ಪ್ರತಿ ಹಂತದಲ್ಲೂ ಎಲ್ಲ ರೀತಿಯ ಮೂಲಭೂತ ಅಂಶಗಳು ಒದಗಿಸಬೇಕು. ಅಂದರೆ ಸಮಗ್ರ ರೀತಿಯಲ್ಲಿ ರಸಗೊಬ್ಬರಗಳ ಪೂರೈಕೆ ನಿರ್ವಹಣೆ. ಈ ಸಂಚಿಕೆಯಲ್ಲಿ ನಾವು ಸಂಪೂರ್ಣವಾಗಿ ಪ್ರತಿಯೊಂದು ಸಸ್ಯ ಮತ್ತು ಪ್ರತಿಯೊಂದು ಬೆಳೆ ಸಂಬಂಧಪಟ್ಟ ರಸಗೊಬ್ಬರಗಳು, ಅವುಗಳನ್ನು ಹೇಗೆ ತಲುಪಿಸುವುದು, ಮಣ್ಣು ಹೇಗೆ ಚಿಕಿತ್ಸೆ ನೀಡಬೇಕು, ಇವೆಲ್ಲವೂ ಸಸ್ಯದ ಜೀವನ ಚಕ್ರದಲ್ಲಿ ಎಲ್ಲ ಕಾರ್ಯಗಳು, ಅಗತ್ಯ ಪೌಷ್ಟಿಕಾಂಶದ ಮೌಲ್ಯಗಳು, ಅದನ್ನು ಹೇಗೆ ಕೊಡಬೇಕು, ಹೇಗೆ ರಕ್ಷಿಸಬೇಕು, ಬೆಳೆ ಬೆಳೆಯುವುದು ಹೇಗೆ, ಇವೆಲ್ಲವೂ ಚೆನ್ನಾಗಿ ಅರ್ಥವಾಗುತ್ತದೆ. ಇವೆಲ್ಲವುಗಳಲ್ಲಿ 21 ಭಾಗಗಳು ಬಂದಿವೆ. ಇಂದಿನಿಂದ ನಾವು ಕೀಟಗಳ ಬಗ್ಗೆ ಹೇಳುತ್ತೇವೆ. ಬೆಳೆ ಅನೇಕ ರೀತಿಯ ಕೀಟಗಳ ಸಮಸ್ಯೆಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ನಾವು ಈ ಭಾಗಗಳಿಗೆ ಬರುವಾಗ ಈ ಇಲಾಖೆಯಿಂದ ತಿಳಿಯುತ್ತೇವೆ. ಈ 21 ಭಾಗಗಳಲ್ಲಿ 16 ಮೂಲಭೂತ ಅಂಶಗಳನ್ನು ಸಸ್ಯಕ್ಕೆ ಹೇಗೆ ತಲುಪಿಸುವುದು ಎಂಬುದರ ಕುರಿತು ನಾವು ಎಲ್ಲವನ್ನೂ ಕಲಿತಿದ್ದೇವೆ. ಆದ್ದರಿಂದ ಪ್ರತಿಯೊಬ್ಬ ರೈತ ಈ 21 ವಿಭಾಗಗಳಲ್ಲಿ ಪ್ರತಿಯೊಂದು ವಿಷಯ, ನೀವು ಈ ವಿಷಯಗಳನ್ನು ಅರ್ಥ ಮಾಡಿಕೊಂಡಿದ್ದೀರಿ. ಈ ಎಲ್ಲ ವಿಷಯಗಳನ್ನು ನೀವು ಇತರ ರೈತರಿಗೆ ವಿವರಿಸಿದರೆ ನೀವು ಕೃಷಿ ವಿಜ್ಞಾನಿಗಳಿಗಿಂತ ಹೆಚ್ಚು ಕಲಿತಿದ್ದೀರಿ. ಕೃಷಿ ಮತ್ತು BSc ಅಥವಾ ಕೃಷಿ MSc ನೀವು ಹೆಚ್ಚು ಇರುತ್ತೀರಿ. ಆದ್ದರಿಂದ ನಾನು ಹೇಳುತ್ತೇನೆ, ಈ ಎಲ್ಲ 21 ಇಲಾಖೆಗಳು ಪ್ರತಿಯೊಬ್ಬ ರೈತರ ಮನಸ್ಸಿನಲ್ಲಿ ನೆಲೆಗೊಳ್ಳಬೇಕು ಮತ್ತು ಅದು ಕೂಡ ಯಾವುದೇ ಸಂದೇಹವಿಲ್ಲದೆ. ಈ ವಿಭಾಗಗಳಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಅಥವಾ ಜ್ಞಾನವನ್ನು ನೀವು ಪಡೆದರೆ ನಂತರ ನಿಮಗಿಂತ ಉತ್ತಮ ವಿಜ್ಞಾನಿ ಯಾರೂ ಸಾಧ್ಯವಿಲ್ಲ. ನೀವು ಯಾವುದೇ ಬೆಳೆ, ಯಾವುದೇ ತೋಟಗಾರಿಕಾ ಬೆಳೆ ಬೆಳೆಯಬಹುದು. ಈ 21 ಭಾಗಗಳು ಸಾಕು. ಗಿಡ ಬೆಳೆಸುವುದು ಹೇಗೆ? ನೀವು ಅದನ್ನು ಸಂಪೂರ್ಣವಾಗಿ ಪಡೆಯುತ್ತೀರಿ ಮತ್ತು ನೀವು ಹೆಚ್ಚಿನ ಇಳುವರಿಯನ್ನು ಸಹ ಪಡೆಯುತ್ತೀರಿ. ನೀವು ಕೃಷಿ ವಿಜ್ಞಾನಿ. ಅವರು ಕೃಷಿ ವಿಜ್ಞಾನಿಯಾಗಬೇಕು ಅಂದರೆ ಈ 21 ಭಾಗಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡವನು ಕೃಷಿ ವಿಜ್ಞಾನಿಯೇ. ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಗೌರವಾನ್ವಿತ ರೈತ ಸಹೋದರರಿಗೆ ಧನ್ಯವಾದಗಳು. ಅನೇಕ ರೈತರು ನೇರವಾಗಿ ನನ್ನನ್ನು ಸಂಪರ್ಕಿಸಿ ತಮ್ಮ ಸಮಸ್ಯೆಗಳನ್ನು ಕೇಳುತ್ತಾರೆ. ಇಷ್ಟೇ ಅಲ್ಲ, ಅವರು ತಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಳುಹಿಸುತ್ತಿದ್ದಾರೆ. ನಾನು ಅವೆಲ್ಲವನ್ನು ವಿವರವಾಗಿ ವಿವರಿಸುತ್ತಿದ್ದೇನೆ. ಅಷ್ಟೇ ಅಲ್ಲ, ನಿಮ್ಮ ಏರಿಯಾ ಮ್ಯಾನೇಜರ್ನ ಸಂಖ್ಯೆಯನ್ನು ನಿಮ್ಮ ಪರದೆಯ ಮೇಲೆ ನಿರಂತರವಾಗಿ ಪ್ರದರ್ಶಿಸಲಾಗುತ್ತಿದೆ. ಅವರನ್ನು ಸಂಪರ್ಕಿಸುವ ಮೂಲಕ ಅವರು ನಿಮ್ಮ ಜಮೀನಿಗೆ ಭೇಟಿ ನೀಡುತ್ತಾರೆ, ಸಮಸ್ಯೆಯನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ನಿಮಗೆ ಪರಿಹಾರವನ್ನು ನೀಡುತ್ತಾರೆ. ಅಷ್ಟೇ ಅಲ್ಲ, ಈ ಸಮಸ್ಯೆಯನ್ನು ಪರಿಹರಿಸಲು ಉತ್ಪನ್ನವನ್ನು ಎಲ್ಲಿ ಕಂಡುಹಿಡಿಯಬೇಕೆಂದು ಅವರು ನಿಮಗೆ ತಿಳಿಸುತ್ತಾರೆ. ಈ ಸೇವೆಯನ್ನು ಬಳಸಿ ಪ್ರತಿಯೊಬ್ಬ ರೈತರು ಮೊಬೈಲ್ನಲ್ಲಿ ಅನ್ನಪೂರ್ಣ ಇರಬೇಕು. ಪ್ರತಿಯೊಬ್ಬ ರೈತರು ಇದನ್ನು ಪರಿಗಣಿಸಿ 10 ಜನರಿಗೆ ವಿವರಿಸಿ. ಇದು ಅನ್ನಪೂರ್ಣ ಅಗ್ರಿಸ್ಪೇಸ್ನ ಮುಖ್ಯ ಉದ್ದೇಶವಾಗಿದೆ. ಅಂದರೆ ಪ್ರತಿಯೊಬ್ಬ ರೈತರು ಕೃಷಿ ಸಂಬಂಧಿತ ಜ್ಞಾನವನ್ನು ಪಡೆದುಕೊಳ್ಳಬೇಕು, ಕೊರತೆಗಳನ್ನು ಪೂರೈಸಿ ನಷ್ಟವಾಗದಂತೆ ಕೃಷಿಯನ್ನು ಮುಂದುವರಿಸಬೇಕು. ಪ್ರತಿಯೊಬ್ಬ ರೈತರು ಕೃಷಿ ಸಂಬಂಧಿತ ಜ್ಞಾನವನ್ನು ಪಡೆದುಕೊಳ್ಳುವ ಮೂಲಕ ಕೃಷಿಗೆ ನಷ್ಟದ ಬದಲು ಲಾಭವನ್ನು ನೀಡಬೇಕು. ಇದು ಅನ್ನಪೂರ್ಣ ಅಗ್ರಿಸ್ಪೇಸ್ನ ಮುಖ್ಯ ಉದ್ದೇಶವಾಗಿದೆ. ಈ 21 ಸಂಚಿಕೆಗಳಲ್ಲಿ ರೈತರು ಸರಕುಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳುತ್ತಾರೆ ಅಥವಾ ಅದರ ಬಗ್ಗೆ ಜ್ಞಾನವನ್ನು ಪಡೆಯುತ್ತಾರೆ. ಅವರು ಕೃಷಿಕ ಮತ್ತು ಕೃಷಿ ವಿಜ್ಞಾನಿ ಕೂಡ. ನೀವೆಲ್ಲರೂ ಕೃಷಿ ವಿಜ್ಞಾನಿಗಳಾಗಬೇಕು. ಅನ್ನಪೂರ್ಣ ಅಗ್ರಿಸ್ಪೇಸ್ ಸ್ಥಾಪಿಸಲಾಗಿದೆ. ಪ್ರತಿಯೊಬ್ಬರೂ ಈ ಸೇವೆಯ ಪ್ರಯೋಜನವನ್ನು ಪಡೆದುಕೊಳ್ಳುವ ಮೂಲಕ ಕೃಷಿ ವಿಜ್ಞಾನಿಗಳಾಗಲು ಬಯಸುತ್ತಾರೆ. ಈ ಭರವಸೆಯೊಂದಿಗೆ ಧನ್ಯವಾದಗಳು.